ಎಲ್ಲರಿಗೂ 75ನೇ ವರ್ಷದ ಸ್ವಾತಂತ್ರ್ಯ ದಿನದ ಹಾರ್ದಿಕ ಶುಭಾಶಯಗಳು. ನಿಮ್ಮೆಲ್ಲರಿಗೂ ತಿಳಿದಿರೋ ಹಾಗೆ ಈ ವರ್ಷ ನಾವು 75ನೇ ವರ್ಷದ ಸ್ವಾತಂತ್ರ್ಯ ದಿನವನ್ನು ಆಚರಿಸ್ತಾ ಇದ್ದೀವಿ. ಹಾಗಾಗಿ ಬರೀ ಇಂಡಿಯಾದಲ್ಲಿ ಮಾತ್ರ ಅಲ್ಲ, ಬೇರೆ ಬೇರೆ ದೇಶದಲ್ಲಿರುವಂಥ ನಮ್ಮ ಭಾರತೀಯರು ಈ ವರ್ಷ 75ನೇ ವರ್ಷದ ಸ್ವಾತಂತ್ರ್ಯ ದಿನವನ್ನು ಆಚರಿಸ್ತಾ ಇದ್ದಾರೆ. ಅದರಲ್ಲಿ ಒಂದು ಇಂಪಾರ್ಟೆಂಟ್ ವಿಷಯ ನಿಮಗೆಲ್ಲ ಹೇಳಲೇಬೇಕು. ಜರ್ಮನಿಯಲ್ಲಿ ಮೊನ್ನೆ ಅಂದರೆ ಶನಿವಾರ 13ನೇ ತಾರೀಕು ಒಂದು ರ್ಯಾಲಿ ನಡೆಯುತ್ತೆ. ಆ ರ್ಯಾಲಿಯಲ್ಲಿ ಸುಮಾರು 200ಕ್ಕಿಂತ ಹೆಚ್ಚು NRI ಇಂಡಿಯನ್ಸ್ಗಳು ನಮ್ಮ ತಿರಂಗ ಬಾವುಟವನ್ನು ಕೈಯಲ್ಲಿ ಹಿಡಿದು ಒಂದು ರ್ಯಾಲಿ ನಡೆಸ್ತಾರೆ. ಅದನ್ನ ನೋಡೋದಕ್ಕೆ ಒಂಥರ ಖುಷಿ ಆಗುತ್ತೆ. ಇಂಡಿಯಾದಲ್ಲಿ 75th independence ಡೇನ ಆಚರಿಸೋದು ಎಲ್ರಿಗೂ ಮಾಮೂಲು ಅನ್ನಿಸ್ಬೋದು. ಆದ್ರೆ ಬೇರೆ ಒಂದು ದೇಶದಲ್ಲಿ ನಮ್ಮ ಒಂದು ದೇಶದ ಇಂಡಿಪೆಂಡೆನ್ಸ್ ಡೇನ ಆಚರಿಸೋದು ನಿಜವಾಗ್ಲೂ ಒಂದು ಖುಷಿ ವಿಚಾರನೇ. ಇನ್ನೊಂದು ವಿಶೇಷ ಏನಪ್ಪಾ ಈ ವರ್ಷದ ಒಂದು ಇಂಡಿಪೆಂಡೆನ್ಸ್ ಡೇಗೆ ಅಂತ ಅಂದ್ರೆ, ನಿಮ್ಗೆಲ್ಲ ತಿಳಿದಿರ್ಬೋದು, ಮನೆ ಮನೆಗೂ ಈ ವರ್ಷ ನಮ್ಮ ಭಾರತದ ಧ್ವಜವನ್ನ ಫ್ರೀಯಾಗಿ ಡಿಸ್ಟ್ರಿಬ್ಯೂಟ್ ಮಾಡಿದ್ದಾರೆ. ಸುಮಾರು 20 ಕೋಟಿ ಧ್ವಜವನ್ನ ಈ ವರ್ಷ ಡಿಸ್ಟ್ರಿಬ್ಯೂಟ್ ಮಾಡಿದ್ದಾರೆ ಅಂತ ಅಂದಾಜು ಮಾಡಲಾಗಿದೆ. ಒಂದ್ ಕಡೆ 20 ಕೋಟಿ ಧ್ವಜವನ್ನ ಎಲ್ಲರಿಗೂ ಕೊಟ್ಟಿದಾರಲ್ಲ ಅಂತ ಖುಷಿ ಪಡ್ಬೇಕು, ಅಥವಾ ಕೆಲವೊಂದು ಇಂಡೀಸೆಂಟ್ ಫೆಲೋಸ್ ಇದ್ದಾರೆ, ಅವ್ರಿಗೆ ನಮ್ಮ ಭಾರತದ ಧ್ವಜದ ಒಂದು ಮಹತ್ವನೇ ಗೊತ್ತಿಲ್ಲ. ನಿನ್ನೆ ಬೆಳಗ್ಗೆ ನಾನು ಒಂದು ಇನ್ಸಿಡೆಂಟ್ ನೋಡಿದೆ. ಒಬ್ಬ ಮಗುನ ಮುಂದೆ ಕೂರಿಸ್ಕೊಂಡಿದ್ದಾನೆ. ಇದೇ ತರ ಒಂದು ಮಪ್ಪೆಟ್ ಗಾಡಿ ಮುಂದೆ ನಿಂತಿದೆ. ಆ ಮಗು ಮುಂದೆ ನಿಂತ್ಕೊಂಡಿದೆ. ಆ ಮಗು ಕೈಗೆ ಒಂದು indian ಫ್ಲಾಗ್ನ ಕೊಟ್ಬಿಟ್ಟಿದ್ದಾನೆ, ಫ್ರೀಯಾಗಿ ಕೊಟ್ಟಿದಾರಲ್ಲ ಅಂತ. ಪಾಪ ಆ ಮಗುಗೆ ಏನ್ ಗೊತ್ತಾಗತ್ತೆ, ಚಿಕ್ಕ ಮಗು ಅದು, ಅದು ಗೊತ್ತಾಗಲ್ಲ ಅದು ಏನ್ ಹಿಡ್ಕೊಂಡಿದೆ ಕೈಯಲ್ಲಿ ಅಂತ. ಆ ಮಗು ಉಲ್ಟಾ ಹಿಡ್ಕೊಂಡು ಆ ಧ್ವಜನ ತುಳಿತಿದೆ. ಈ ಮನುಷ್ಯನಿಗೆ ನಿಜವಾಗ್ಲೂ ಅದು ಏನು ಬಂದಿದೆ ದೊಡ್ಡ ರೋಗ ನನಗಂತೂ ಗೊತ್ತಿಲ್ಲ. ನಿಮ್ಮ ಹತ್ರ ಎಲ್ಲ ಒಂದೇ ವಿನಂತಿ ಏನಪ್ಪಾ ಅಂದ್ರೆ, ಮಕ್ಕಳಿಗೆ ಅಂದ್ರೆ ಚಿಕ್ಕ ಮಕ್ಕಳಿಗೆ ಯಾರಿಗೆ ಇನ್ನ ಮೆಚುರಿಟಿ ಬಂದಿರಲ್ಲ, ಯಾರಿಗಿನ್ನೂ ನಮ್ಮ ಭಾರತದ ಧ್ವಜದ ಬಗ್ಗೆ ಅಷ್ಟೊಂದು ಇನ್ಫಾರ್ಮೇಶನ್ ಗೊತ್ತಿಲ್ಲ, ಗೊತ್ತಿದ್ರು ಅದ್ರ ಮಹತ್ವ ಗೊತ್ತಿಲ್ದಿರೋ ಇರೋ ಮಕ್ಕಳ ಕೈಗೆ ದಯವಿಟ್ಟು ನೀವು ನಮ್ಮ ತಿರಂಗ ಧ್ವಜವನ್ನ ಕೊಡಬೇಡಿ ಪ್ಲೀಸ್. ನಿಮ್ಮ ಹತ್ರ ಇದನ್ನೇ ನಾನು ರಿಕ್ವೆಸ್ಟ್ ಮಾಡೋದು. ಬರೀ indian ಫ್ಲಾಗ್ ಅಂತ ಅಲ್ಲ, ನಮ್ಮ ಭಾರತ ದೇಶಕ್ಕೆ ಬೇಕಾಗಿರುವಂಥ ಯಾವುದೇ ವಸ್ತು ಆಗಿರಲಿ, ಆ ವಸ್ತು ಮೇಲೆ ಒಂದು ನಿಗಾ ಇರಲಿ ನಿಮಗೆ. ಏಕೆಂದರೆ ಅದಕ್ಕೆ ಆದ ಒಂದು ತೂಕ ಇದೆ, ದಯವಿಟ್ಟು ಅದನ್ನು ಹಾಳು ಮಾಡಬೇಡಿ. ನಿನ್ನೆ ಆ ಇನ್ಸಿಡೆಂಟ್ ನೋಡಿದ್ಮೇಲೆ ತುಂಬಾ ಬೇಜಾರಾಯಿತು ನನಗೆ. ನಾನು ಡ್ರೈವಿಂಗಲ್ಲಿ ಇದ್ದಿದ್ರಿಂದ ನನಗೆ ನಿಲ್ಸೋಕ್ಕಾಗಲಿಲ್ಲ, ಇಲ್ಲಾಂದರೆ ನಿಲ್ಸ ಮನುಷ್ಯನಿಗೆ ಸರಿಯಾಗಿ ಹೋಗಿತ್ತಿದ್ದೆ ನಾನು. ಅಷ್ಟು ಮಾತ್ರ ಕಾಮನ್ ಸೆನ್ಸ್ ಬೇಡವಾ ಅಂತ. ಸರಿ ಬಿಡಿ, ಸ್ಟಾರ್ಟಿಂಗಲ್ಲೇ ನಿಮಗೆ ಈ ವಿಷಯನ ಹೇಳಿ ಒಂದೇ ಒಂದು ಅವೇರ್ನೆಸ್ನ ಕೊಡಬೇಕಿತ್ತು. ಹಾಗಾಗಿ ಈ ಒಂದು ವ್ಲಾಗ್ನ ಕರೆಕ್ಟಾಗಿ ಶುರು ಮಾಡಿದ್ದೀನಿ ಅಂತ ಅಂದ್ಕೊಂಡು ಹೋಗಿ ನಾನು ಇಂಟ್ರೋ ನೋಡ್ಕೊಂಡು ಬನ್ನಿ, ಆಮೇಲೆ ಶುರು ಮಾಡೋಣ. ಇವತ್ತಿನ ವ್ಲಾಗ್ನ ಶುರು ಮಾಡೋಕ್ಕೂ ಮುಂಚೆ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಭಾರತೀಯ. ಎಲ್ರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ಏನಪ್ಪ ಇವತ್ತು ಯಾವಾಗೂ ಕನ್ನಡಿಗ ಅಂತಿದ್ದವನು ಇವತ್ತು ಭಾರತೀಯ ಅಂತಿದ್ಯಾ ಅಂತ ನೀವೆಲ್ಲ ಅನ್ಕೊಂತಾ ಇರ್ಬೋದು. ಹೌದು, ಇವತ್ತು ಸ್ವಾತಂತ್ರ್ಯ ದಿನಾಚರಣೆ ಆಗಿರೋದ್ರಿಂದ ನಾವೆಲ್ಲರೂ ಭಾರತೀಯರು ಅಂತ ನೆನಪಿಸೋಕೆ ಇದು ಒಂದು ದಿನ. ನಾವು ಬರೀ august 15 ದಿವಸನೋ ಇಲ್ಲ ರಿಪಬ್ಲಿಕ್ ಡೇ ದಿವಸನೋ ಮಾತ್ರ ಇಂಡಿಯನ್ಸ್ ಆದರೆ ಸಾಲದು. Each and every day 365 days ಕೂಡ ನಾವು ಇಂಡಿಯನ್ಸ್ ಆಗೇ ಇರಬೇಕು. ಇವತ್ತೆಲ್ಲ ನೀವು ತಮ್ನೇಲು ಟೈಟಲು ನೋಡಿದ್ಮೇಲೆ ನಿಮಗೆ ಗೊತ್ತಾಗಿರ್ಬೋದು ಏನಪ್ಪ ಇವತ್ತಿನ ವಿಷಯ ಅಂತ. ಎಸ್, ಈ ವರ್ಷ 75ನೇ ವರ್ಷದ independenceday ಆಗಿರೋದ್ರಿಂದ Bengaluru ಇನ ಕೆಲವೊಂದು ಕಡೆ ಅದ್ಭುತವಾಗಿ ಲೈಟಿಂಗ್ಸ್ ಮಾಡಿದ್ದಾರೆ. ಆ ಲೈಟಿಂಗ್ಸ್ನ ಬರೀ ನಾನು ನೋಡೋದಲ್ದಿರ ನಿಮಗೂ ತೋರ್ಸೋಣ ಅಂತ ಕರ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ ಹೋಗೋಣ, ಲೈಟಿಂಗ್ನ ನೋಡೋಣ, ಖುಷಿ ಪಡೋಣ. ಯಾರಾದರೂ ಈಗಾಗಲೇ ಈ ಒಂದು ಲೈಟಿಂಗ್ಸ್ನ ನೋಡಿದ್ರೆ ದಯವಿಟ್ಟು ಕಮೆಂಟ್ ಸೆಕ್ಷನ್ ಅಲ್ಲಿ jaihind ಅಂತ ಕಮೆಂಟ್ ಮಾಡಿ. ಇನ್ ಕೇಸ್ ಯಾರು ನೋಡಿಲ್ಲ, ನನ್ನ ಕೈಲಿ ಹೋಗೋಕ್ಕಾಗ್ತಿಲ್ಲ ಅಂತಿರೋರು ದಯವಿಟ್ಟು ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಈ vlog ನಿಮ್ಗೆ ನಿಜವಾಗ್ಲೂ ಇಷ್ಟ ಆಗತ್ತೆ. ಯಾಕೆ ಅಂದ್ರೆ ಈ ತರ ಲೈಟಿಂಗ್ನ ಎಲ್ಲ ವರ್ಷನೂ ಮಾಡಲ್ಲ. 75ನೇ ವರ್ಷ ಆಗಿರೋದ್ರಿಂದ ಈ ವರ್ಷ ತುಂಬಾ ಸ್ಪೆಷಲ್ ಆಗಿ ಸೆಲೆಬ್ರೇಟ್ ಮಾಡ್ತಿದ್ದಾರೆ. ಅದನ್ನ ಕಣ್ ತುಂಬಿಕೊಳ್ಳೋದೇ ಒಂಥರ ಖುಷಿ ಅಲ್ವಾ? ಹಂಗಾಗಿ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಇವತ್ತು ದೇಶದ ಮೂಲೆ ಮೂಲೆಯಲ್ಲೂ ಸ್ವಾತಂತ್ರ್ಯ ದಿನವನ್ನ ಆಚರಿಸ್ತಾ ಇದ್ದಾರೆ. ಹಾಗೆ ನಮ್ಮ Bengaluru ಲ್ಲಿ ಕೂಡ ಇವತ್ತಿನ ದಿನ august 15 ನ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ಸೊ ಸುಮ್ನೆ ಮಾಮೂಲಿಯಾಗಿ ಸೆಲೆಬ್ರೇಟ್ ಮಾಡ್ತಿಲ್ಲ, ಈ ವರ್ಷ ತುಂಬಾ ಗ್ರ್ಯಾಂಡ್ ಆಗಿ ಲೈಟಿಂಗ್ಸ್ ಎಲ್ಲ ಮಾಡಿ ಸೆಲೆಬ್ರೇಟ್ ಮಾಡ್ತಿದ್ದಾರೆ. ಎಲ್ಲೆಲ್ಲೆಲ್ಲ ಈ ಸರಿ ಲೈಟಿಂಗ್ಸ್ ಹಾಕಿದ್ದಾರೆ ಅಂತ ನಿಮ್ಗೆ ತೋರಿಸೋಣ ಅಂತ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇನ್ ಕೇಸ್ ಇವತ್ತಿನ vlog ನಿಮ್ಗೆ ಏನಾದ್ರೂ ಇಷ್ಟ ಆದ್ರೆ ದಯವಿಟ್ಟು Like ಮಾಡಿ, ಶೇರ್ ಮಾಡಿ, ಹಾಗೆ jaihind ಅಂತ ಕಮೆಂಟ್ ಮಾಡಿ. ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಕೂಡ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡೋಣ.
75ನೇ ವರ್ಷ ಆಗಿರೋದ್ರಿಂದ ಬರೀ ಗೌರ್ಮೆಂಟ್ ಮಾತ್ರನೇ ಲೈಟಿಂಗ್ಸ್ ಹಾಕಿ ಸೆಲೆಬ್ರೇಟ್ ಮಾಡ್ತಿದೆ ಅಂತ ಅನ್ಕೊಂಬೇಡಿ. ಮುಂದೆ ಇಲ್ಲೊಂದು ಬಿಲ್ಡಿಂಗ್ ಕಾಣಿಸ್ತಿರ್ಬೋದು ನಿಮಗೆ. ನನಗೆ ಗೊತ್ತಿಲ್ಲ ಕ್ಯಾಮ್ರಾ ಎಷ್ಟು ಜಸ್ಟಿಸ್ ಮಾಡ್ತಿದೆ ಅಂತ, ಆದರೆ ಆ ಒಂದು ಬಿಲ್ಡಿಂಗ್ಗೆ indian ಫ್ಲಾಗ್ ತರ ಲೈಟಿಂಗ್ಸ್ನ ಆಲ್ರೆಡಿ ಅವರು ಬಿಟ್ಟಿದ್ದಾರೆ. ನೋಡೋಕೆ ಒಂಥರ ಖುಷಿ ಆಗುತ್ತೆ. ನೋಡ್ಬೋದು ನೀವು, ಇನ್ನೊಂದು ಯಾವುದೋ ಒಂದು ಬಿಲ್ಡಿಂಗು ಅದೇ ತರ ಸ್ಯಾಫ್ರನ್ ವೈಟ್ ಗ್ರೀನ್ನ ಹಾಕಿದ್ದಾರೆ ಲೈಟ್ಸು, ಕಾಣಿಸ್ತಿದೆ ಅನ್ಕೋತೀನಿ. ಇನ್ನು ಕನ್ಸ್ಟ್ರಕ್ಟ್ ಮಾಡ್ತಿದ್ದಾರೆ ಬಿಲ್ಡಿಂಗು, ಕನ್ಸ್ಟ್ರಕ್ಟ್ ಮಾಡ್ಬೇಕಾದ್ರೇನೆ ಲೈಟಿಂಗ್ಸ್ ಹಾಕಿದ್ದಾರೆ. ನೋಡಿ ಈ ಅಪಾರ್ಟ್ಮೆಂಟ್ ಅಲ್ಲಿ ಲೈಟಿಂಗ್ಸ್ನ ನೋಡಿ ಏನ್ ಸಖತ್ತಾಗಿ ಮಾಡಿದ್ದಾರೆ. ಮೇಲ್ಗಡೆ ಕೆಲವೊಂದು ಫ್ಲೋರ್ಸ್ಗೆ ಸ್ಯಾಫ್ರನ್ ಹಾಕಿದ್ದಾರೆ, ಸೆಂಟ್ರಲ್ಲಿ ವೈಟ್ ಇಲ್ಲ ಅದಕ್ಕೆ ಎಲ್ಲೋ ಹಾಕಿದ್ದಾರೆ, ಬಟ್ ದೂರಕ್ಕೆ ಅದು ಸ್ಯಾಫ್ರನ್ ವೈಟ್ ಗ್ರೀನ್ ತರನೇ ಕಾಣಿಸ್ತದೆ. ಸೂಪರ್ ಅಲ್ಲ? ನೋಡ್ಕೊಂಬಿಡಿ ಇನ್ನೊಂದ್ಸರಿ. ಈ ಸಿಗ್ನಲ್ ಅಲ್ಲಿ ಲೈಟ್ ಪೋಲ್ಸ್ಗೆ ಏನ್ ಸಖತ್ತಾಗಿ ಹಾಕಿದ್ದಾರೆ ನೋಡಿ ಲೈಟ್ಸು, ಸ್ಯಾಫ್ರನ್ ವೈಟ್ ಗ್ರೀನು. ಆಹಾ, ನೋಡೋಕೆ ಒಂಥರ ಮಜಾ ಆಗ್ತಿದೆ. ಸಖತ್ತಾಗಿ ಹಾಕಿದಾರಲ್ವ lights, crazy, super super super. ಬನ್ನಿ ಇವಾಗ ಹಂಗೆ ಹೋಗ್ತಾ ವಿಧಾನಸೌಧ ರೋಡ್ಗೆ ಹೋಗೋಣ, ಹೇಗೆ ಕಾಣುತ್ತೆ ಅಂತ ನೋಡೋಣ. ವಿಧಾನಸೌಧ ಹತ್ರ ಎಲ್ಲ, ವಿಧಾನಸೌಧ ಹತ್ರ ಅಂತೂ ಸೂಪರಾಗಿ ಮಾಡಿರ್ತಾರೆ ಲೈಟಿಂಗ್ಸು, ಅದಂತೂ ಪಕ್ಕ. ಅದನ್ನು ತೋರಿಸ್ಬೇಕು ಅಂತಾನೆ ಮೇಯ್ನ್ ಆಗಿ ಇವತ್ತಿನ ನಾನು vlog ನ ನಾನು ಸ್ಟಾರ್ಟ್ ಮಾಡಿದ್ದು. ಬ್ಯಾಕ್ ಗೇಟಲ್ಲಿ ಏನೂ ಕಾಣಿಸ್ತಿಲ್ಲ, ಮೋಸ್ಟ್ಲಿ ಫ್ರಂಟ್ ಗೇಟ್ ಹೋಗಿ ನೋಡೋಣ. ಫ್ರಂಟ್ ಗೇಟಲ್ಲಿ ಏನಾದ್ರು ಮಾಡಿರ್ತಾರೆ ಲೈಟಿಂಗ್ಸು. ಇವಾಗ ಇಲ್ಲಿ ಲೆಫ್ಟ್ ತಗೊಂಡಿದ ತಕ್ಷಣ ವಿಧಾನಸೌಧ ರೋಡ್ ಸ್ಟಾರ್ಟ್ ಆಗುತ್ತೆ. ನೋಡಿ ನೋಡಿ ನೋಡಿ, ಸ್ಟಾರ್ಟ್ ಆಗ್ತಾ ಇದ್ದಂಗೆ ಲೈಟ್ಸ್ ನೋಡಿ, ಸೂಪರ್, ಏನ್ ಸಕಲ ಕಾಣಿಸ್ತಿದೆ roads. Wow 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 wow, super, goose bumps ಬರ್ತಿದೆ ಆ್ಯಕ್ಚುಲಿ. ಲೈಟಿಂಗ್ಸ್ನೆಲ್ಲ ನೋಡ್ತಿದ್ರೆ ಫುಲ್ ಖುಷಿ ಆಗ್ತಿದೆ ನನಗಂತೂ. ಸಖತ್ತಾಗಿ ಮಾಡಿದಾರಲ್ವ ಲೈಟಿಂಗು. ಏನಿದು ಲೈಟಿಂಗೇ ಹಾಕಿಲ್ಲ,
ನಿನ್ಗಿದು ಬೇಕಿತ ಮಗನೇ, ವಾಪಸ್ಸು ಒಂಟೋಗು ಶಿವನೇ.
ಏನಕ್ಕೆ ಹಿಂಗೆ ಲಿಟ್ಟರ್ ಮಾಡಾಕಿದ್ದಾರೆ ಇಲ್ಲೆಲ್ಲ, ಕಬ್ಬು ಹಾಕಿದಾರಲ್ಲ. ಎಷ್ಟಾಯ್ತಾ ಇವತ್ತಿನ vlog? ವಿಧಾನಸೌಧ ಹತ್ರ ಲೈಟಿಂಗ್ ಹಾಕಿರ್ತಾರೆ ಅಂತ ಬಂದರೆ ಲೈಟಿಂಗೇ ಹಾಕಿಲ್ಲ ಇವತ್ತು. ಮೋಸ್ಟ್ಲಿ ಅರ್ಲಿ ಮಾರ್ನಿಂಗ್ ಆಗಿರೋದ್ರಿಂದ ಸದ್ಯಕ್ಕೆ ಬೇಡ ಅಂತ ಸ್ಟಾಪ್ ಮಾಡಿರ್ಬೋದು. ಸಂಜೆ ಹಾಕ್ತಾರೆ ಅನ್ಕೊತೀನಿ ಮೋಸ್ಟ್ಲಿ ಲೈಟಿಂಗ್ಸು. ನಿನ್ನೆ ಲೈಟಿಂಗ್ಸ್ ಹಾಕಿದ್ರು, ಬಟ್ ನಿನ್ನೆ ನಾನು ಕ್ಯಾಮ್ರಾ ತಗೊಬಂದಿರಲಿಲ್ಲ, ಹಂಗಾಗಿ ಲೈಟಿಂಗ್ಸ್ ಇವತ್ತು ಕಾಣಿಸ್ತಿಲ್ಲ. ಪರವಾಗಿಲ್ಲ, ಲೈಟಿಂಗ್ ಕಾಣಿಸಿಲ್ಲ ಅಂದ್ರೂ ಪರವಾಗಿಲ್ಲ, ಲೈಟಿಂಗ್ ಹಾಕಿದ್ರೆ ಹೇಗಿರುತ್ತೆ ಅಂತ ಇವಾಗ ಇಲ್ಲಿ ಡಿಸ್ಪ್ಲೇ ಮಾಡ್ತೀನಿ ನೋಡಿ, ಕಾಣುತ್ತೆ.
ನೋಡಿದ್ರಾ? ಸೂಪರ್ ಅಲ್ಲ? ಬನ್ನಿ ಇವಾಗ ಹೋಗೋಣ ಮುಂದೆ. ಬಟ್ ಇಲ್ಲೆಲ್ಲ ರೋಡ್ ಸೈಡಲ್ಲೆಲ್ಲ ಫುಲ್ ಹಾಕಿದ್ದಾರೆ. Not sure why ಬೆಳಗಿನ ಜಾವ ಹಾಕಿರ್ತಾರೆ ಅನ್ಕೊಂಡು ಬಂದ್ರೆ ಬೆಳಗ್ಗೆ ಬೆಳಗ್ಗೆ ಹಾಕಿಲ್ಲ ಇವರು. ಓಕೆ, ಇನ್ನೂ ಮುಗ್ದಿಲ್ಲ, ಬನ್ನಿ ಇನ್ನು ಮುಂದೆ ಸೆಲೆಬ್ರೇಷನ್ ಮಾಡಿರೋದನ್ನ ಇನ್ನೂ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಇನ್ನೂ ಚೆನ್ನಾಗಿರೋದನ್ನ ತೋರಿಸ್ತೀನಿ ನಿಮಗೆ. ಮೇ ಬಿ ಲೈಟಿಂಗ್ಸ್ ಕಾಣಿಸ್ದಿರ ಇರ್ಬೋದು ಇಲ್ಲಿ, ಬಟ್ ಮುಂದೆ ಇನ್ನೂ ಚೆನ್ನಾಗಿರೋಂಥ ಸೆಲೆಬ್ರೇಷನ್ನ ನೀವು ನೋಡ್ಬೋದು, ಅದನ್ನು ತೋರಿಸ್ತೀನಿ. ಕಾಣಿಸ್ತಿದೆ ಅನ್ಕೋತೀನಿ ನಿಮಗೆ. ಅಂಡರ್ ಪಾಸಲ್ಲಿ ಹೋಗ್ಬೇಕು. ಆದರೆ ನೋಡಿ ಏನು ಸಕ್ಕದಾಗಿ ಎಲ್ಲಿ ನೋಡಿದ್ರು indian ಫ್ಲ್ಯಾಗು. ಹಾ, ಸಖತ್ತಾಗಿದೆ ಅಲ್ಲ ನೋಡಿ. ಇಲ್ಲ ಇನ್ನೂ ಪ್ರಿಪ್ರೇಷನ್ ನಡೀತಿದೆ. ಸೂಪರ್ಬ್ ಆಗಿ ರೋಡ್ ತುಂಬ ಬರೀ indian ಫ್ಲ್ಯಾಗೇ ಕಾಣಿಸ್ತಿದೆ. ಗೊತ್ತಿಲ್ಲ ಕ್ಯಾಮ್ರಲ್ಲಿ ಎಷ್ಟು ಕಾಣಿಸ್ತಿದೆ ಎಷ್ಟು ಕಾಣಿಸ್ತಿಲ್ಲ ಅಂತ. ನೀವು ಲೈವ್ ಆಗಿ ಬಂದಿದ್ದನ್ನು ನೋಡಿದ್ರೆ ಗೂಸ್ ಬಂಪ್ಸ್ ಬರೋದಂತೂ ಗ್ಯಾರಂಟಿ. ನೋಡಿ ರೋಡ್ ತುಂಬ ಬರೀ ಇದೆ. ಸ್ವಾತಂತ್ರ್ಯ ನಡಿಗೆ ಅಂತ ಹಾಕಿದ್ದಾರೆ. ಮೋಸ್ಟ್ಲಿ ರ್ಯಾಲಿ ಗೀಲಿ ಇರುತ್ತೆ ಅನ್ಕೊಂಡಿದ್ದೀನಿ, ಅಷ್ಟು ಐಡಿಯಾ ಇಲ್ಲ ನನಗೆ. ಇನ್ ಕೇಸ್ ರ್ಯಾಲಿ ಏನಾದ್ರು ಇದ್ದರೆ ನೀವು ಈ ಕಡೆ ಬಂದಾಗ ನಿಮಗೆ ಕಾಣಿಸಿದ್ರೆ ನಿಮ್ಮ ಪುಣ್ಯ. ವಾವ್ ವಾವ್, ನೋಡಿ ಇಲ್ಲಿ ಸೂಪರ್ ಸಕ್ಕತ್ತಾಗಿ ಕಾಣಿಸ್ತಿದೆ. ನಾವಿಲ್ಲಿ ರೈಟ್ ತಗೋಬೇಕು, ಏಕೆಂದರೆ ಈ ರೋಡಲ್ಲಿ ನೋಡೋಣ ಇನ್ನೂ ಏನೇನು ಮಾಡಿದ್ದಾರೆ ಅಂತ. ರೋಡ್ ತುಂಬ ಬರೀ ಇದೆ ಹಾಕಿದಾರಪ್ಪ. ಬಟ್ ಲೈಟಿಂಗ್ಸ್ ಬಿಟ್ಟಿದ್ರೆ ಇನ್ನೂ ಮಜಾ ಇರೋದು ಸಂಜೆ ಹೊತ್ತು ನೋಡೋದಕ್ಕೆ. ಬಟ್ ಬೆಳಗಿನ ಜಾವ ನೋಡೋಕೆ ಸೂಪರ್ ಆಗಿರುತ್ತೆ. ನೋಡಿ august 15ಗೆ ಎಲ್ಲ ರೆಡಿ ಆಗ್ತಿದೆ, ಎಲ್ಲ ಕಡೆ ಫ್ಲಾಗ್ಸ್ನ ಈಗ ಹಾಕ್ತಾ ಇದ್ದಾರೆ. ಇನ್ನೇನು ಸ್ವಲ್ಪ ಹೊತ್ತಲ್ಲಿ ಫ್ಲಾಗ್ ಹೈಸ್ಟಿಂಗು ಸ್ಟಾರ್ಟ್ ಆಗುತ್ತೆ. ನೋಡಿ ಬಿಲ್ಡಿಂಗ್ ಎಲ್ಲ ಚೆನ್ನಾಗಿ ಲೈಟಿಂಗ್ ಹಾಕಿದ್ದಾರೆ. ಏನು ಸಕ್ಕತ್ತಾಗಿ ಕಾಣಿಸ್ತಿದ್ಯಪ್ಪ indian ಫ್ಲಾಗು. ಬನ್ನಿ ವಿಧಾನಸೌಧ ಹತ್ರ ಲೈಟಿಂಗ್ ಇಲ್ಲ ಅಂದ್ರೆ ಏನಾಯ್ತು, ಇನ್ನೊಂದು ಬಿಲ್ಡಿಂಗ್ ಇದೆ, ಆ ಬಿಲ್ಡಿಂಗ್ ಲೈಟಿಂಗ್ ತೋರಿಸ್ತೀನಿ ನಿಮಗೆ. ಫುಲ್ ಖುಷಿ ಆಗೋಗ್ತೀರಾ ಲೈಟಿಂಗ್ ನೋಡ್ಬಿಟ್ರೆ ನೀವು. ನೋಡ್ತೀರಾ ನೋಡಿ ಏನ್ ಸಖತ್ತಾಗಿ ಮಾಡಿದಾರಲ್ವ ಲೈಟಿಂಗು. ಟೌನಲ್ಲಿ ಮುಂದೆ ಇರುವಂಥ ಕೆನರಾ ಬ್ಯಾಂಕ್ ಇದು. ಬನ್ನಿ ಇನ್ನೊಂದು ವ್ಯೂ ಆ ಕಡೆ ಹೋಗಿ ಆ ಕಡೆಯಿಂದ ತೋರಿಸ್ತೀನಿ ನಿಮ್ಗೆ ಇನ್ನೂ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂತ. ಗಾಡಿನ ಸೈಡ್ಗೆ ಹಾಕೋಣ, ಹಾಕ್ಕೊಂಡು ಒಂದ್ಸರಿ ನೋಡೋಣ ಹೇಗೆ ಕಾಣುತ್ತೆ ಅಂತ ನೋಡ್ಕೊಂಬಿಡಿ.
ನೋಡೋದಕ್ಕೆ ಖುಷಿ ಆಗುತ್ತೆ. ವ್ಯೂ ಅಂತೂ ಸಖತ್ತಾಗಿ ಸಿಕ್ತು. ಸೆಂಟ್ರಲ್ ಇಲ್ಲಿ ನಮ್ಮ indian ಫ್ಲಾಗ್ ಕಾಣಿಸ್ತಿದೆ. ಸೊ 75th independence ಡೇಯ ಹಾರ್ದಿಕ ಶುಭಾಶಯಗಳು. ಇವತ್ತು independenceday ಆಗಿರೋದ್ರಿಂದ ಎಲ್ರಿಗೂ ಲೀವ್ ಇರುತ್ತೆ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟೊಂದು ಜನ ಬೈಕರ್ಸ್ ಇವತ್ತು bike ರೈಡ್ ಮಾಡ್ತಿದ್ದಾರೆ. ನೋಡ್ತಾ ಇರ್ಬೋದು ನೀವು, ನಮ್ಮ ಬೈಕಿನ ಕಮ್ಯುನಿಟಿಯವರೆಲ್ಲ ಇಲ್ಲೇ ಇದ್ದಾರೆ. ನಮಗೆ ಗೊತ್ತಿರೋರು ಯಾರಾದರೂ ಇಲ್ಲಿ ಇದ್ದಾರಾ? ಯಾವ್ದಾನ ಯೂಟ್ಯೂಬರ್ಸ್ ಕಾಣಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಸದ್ಯಕ್ಕೆ ಯಾರು ಕಾಣಿಸ್ತಿಲ್ಲ ನನಗೆ ಯೂಟ್ಯೂಬರ್ಸು. ಇನ್ ಕೇಸ್ ಯಾರಾದರೂ ಕಾಣಿಸ್ಕೊಂಡ್ರೆ ಒಂದು ಒಳ್ಳೆ ಕಂಟೆಂಟ್ ಆಗಿಬಿಡುತ್ತೆ. ಯಾರು ಕಾಣಿಸ್ಕೊಂತ ಇಲ್ವೇ? ಎಷ್ಟು ಜನ ಇದ್ದಾರೆ ನೋಡಿ ಬೈಕರ್ಸ್ ಇಲ್ಲಿ. ಎಲ್ಲಿ ನೋಡಿದ್ರು ಬರೀ ಬೈಕರ್ಸು ಬೈಕರ್ಸು ಬೈಕರ್ಸು. ಸೊ ಇಷ್ಟು ಜನ ಇಷ್ಟೊಂದು ಆರಾಮಾಗಿ bike ರೈಡ್ ಮಾಡಿಕೊಂಡು ಲೈಫ್ನ ಲೀಡ್ ಮಾಡ್ತಿದ್ದಾರೆ. ಮತ್ತು ಇಷ್ಟೊಂದು ಜನ ನೋಡಿ, ಯಪ್ಪ ದೇವ್ರೆ, ಅಲ್ಲಿಂದ ನೋಡ್ತಾ ಇದ್ದೀನಿ ಬರೀ ಬೈಕರ್ಸ್ ಇದ್ದಾರೆ. ಎಷ್ಟು ಜನ ಇದ್ದಾರೆ ನೋಡಿ ಬೈಕರ್ಸು. ಎಲ್ಲರೂ ಇವತ್ತು bike ರೈಡಿಂಗಿಗೆ ಬಂದಿದ್ದಾರೆ. ಕ್ರೇಜಿ ಅಲ್ಲ? ಎಷ್ಟು ಜನ ಇದ್ದಾರೆ ನೋಡಿ ದೇವ್ರೇ. ಏನು ಎಂಡೆ ಇಲ್ವಾ ಅಂತ ಇದಕ್ಕೆ. ನಡಿ ದೇವರು. ತುಂಬ ಜನಕ್ಕೆ ಗೊತ್ತಿರಲ್ಲ ಬೈಕಿಂಗ್ ಕಮ್ಯುನಿಟಿ ಎಷ್ಟು ದೊಡ್ಡದು ಅಂತ. ನೀವು ನೋಡ್ತಾ ಇರ್ಬೋದು ಇಲ್ಲಿ ಬೈಕರ್ಸ್ ಎಲ್ಲ ಎಷ್ಟು ಜನ ಬೈಕರ್ಸ್ ಇದ್ದಾರೆ ಅಂತ. ಎಲ್ಲ ವೆರೈಟಿ ವೆರೈಟಿ ಬೈಕ್ಸು ಇಲ್ಲೇ ಇದ್ದಾವೆ. ಇನ್ನೂ ಮುಗ್ದಿಲ್ಲ, ಬನ್ನಿ. ಇಲ್ಲೊಂದು ಗ್ಯಾಂಗ್ ಇದೆ ನೋಡಿ, ಸೂಪರ್ bike ಗ್ಯಾಂಗ್ ಇಲ್ಲಿದೆ. ಆಯಾಬುಸ ಅಂತೆ, ಎಲ್ಲ ಬೈಕ್ಸು ಇಲ್ಲೇ ಇದ್ದಾವೆ ನೋಡಿ. ಎಲ್ಲ ಥರದ ಆಯಾಬುಸಗಳು ಇಲ್ಲೇ ಇದ್ದಾವೆ ಇವತ್ತು. ಝುಯ್ ಝುಯ್ ಝುಯ್. ನೋಡ್ತಾ ಇರ್ಬೋದು ಎಷ್ಟು ಜನ ಬೈಕರ್ಸು august 15 ದಿವಸ ಆರಾಮಾಗಿ bike ರೈಡ್ ಮಾಡ್ತಿದ್ದಾರೆ. ನಾವೆಲ್ಲ ಎಷ್ಟು ಆರಾಮಾಗಿ ಬದುಕ್ತಾ ಇದ್ದೀವಿ, ಯಾವುದೇ ಪ್ರಾಬ್ಲಮ್ಸ್ ಇಲ್ದಿರಾ ಅಂದರೆ ಅದಕ್ಕೆ ಮೇಯ್ನ್ ಕಾರಣ ಯಾರಪ್ಪ ಅಂದರೆ ನಮ್ಮ ಸೋಲ್ಜರ್ಸ್. ಆ ಸೋಲ್ಜರ್ಸ್ಗೆಲ್ಲ ಸಲಾಮ್ ಹೊಡಿತಾ ಇವತ್ತಿನ ನನ್ನ vlog ನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಇವತ್ತಿನ ನನ್ನ vlog ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕು, ಶೇರು, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ನನ್ನ vlog ನ ಬೆಳಗಿನ ಜಾವ ಮುಗಿಸ್ತಿರೋದ್ರಿಂದ ನಿಮಗೆಲ್ಲ ಶುಭೋದಯ ಹೇಳ್ತಾ ಸೈನಿಂಗ್ ಆಫ್ ಕಾರ್ತಿಕ್. ಬಾಯ್.